ಈಗ ನಾವೇನು ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದೀವಿ, ಅವ್ರದ್ದು ಆರೋಪಿಗಳ ಹಿನ್ನೆಲೆನ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಎರಡನೇ ಆರೋಪಿ ಅಣ್ಣ ಕೂಡ ಈ ರೀತಿಯ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾನಂಥದ್ದು ಈಗ ಸದ್ಯಕ್ಕೆ ಇನಿಷಿಯಲ್ ಮಾಹಿತಿ ಬಂದಿದೆ, ಇನ್ನೂ ಕನ್ಫರ್ಮೇಷನ್ ಇಲ್ಲ. ಆದರೆ ಅವ್ರ ಅಣ್ಣ ಮಾಡಿದ್ರು ಇದಕ್ಕೇನು ಸಂಬಂಧ ಬೀಳಲ್ಲ. ಆದರೆ ನಾವು ಉಳಿದ ಸಂದರ್ಭದಲ್ಲಿ ಇವ್ರು ಏನಾದರೂ ಪಾಲ್ಗೊಂಡಿದ್ರು ಅನ್ನೋದನ್ನು ನಾವು ಇನ್ನೂ ಪರಿಶೀಲನೆ ಇಲ್ಲ.
ಅವ್ರ ಜಾಬ್ ಈ ಮಾತ್ರ ಏನು ಮಾಡ್ತಿದ್ದಾರೆ.
ಇವರೆಲ್ಲರೂ ಖಾಲಿ ಉಡಾಫೆ ಮಾಡಿಕೊಂಡು ಕೂಲಿ ಕೆಲಸ ಮಾಡಿಕೊಂಡು ಓಡಾಡ್ತಕ್ಕಂಥವ್ರು. ಮೂರನೇವನು ಮಾತ್ರ ಡ್ರೈವರು, ಅವನು ಬಾಡಿಗೆ ವೆಹಿಕಲ್ನ.
ಅಪ್ರಾಪ್ತ ಅಂದ್ರೆ ವಯಸ್ಸು
ಸರ್, ಹೆಂಗ್ ಪರಿಚಯ ಆಗಿದ್ರು ಸರ್? ಸರ್, ಹೆಂಗ್ ಪರಿಚಯ ಆಗಿದ್ರು?
17 ವರ್ಷ. ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿರ್ತಕ್ಕಂಥದ್ದು. ಈಗಾಗಲೇ ಹೇಳಿದಾಗೆ ಅವರು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಏನು ಈ ಹುಡುಗಿ ಹಾಕಿರ್ತಾಳೆ, ಅದಕ್ಕೆ ಇವನು ಕಮೆಂಟ್ ಮಾಡ್ತಾ ಇದ್ದ. ಕಮೆಂಟ್ ಮಾಡಿ ಈ ಹುಡುಗಿ ಕೊಕಟ್ನೂರು ಜಾತ್ರೆಗೆ ಬಂದಂಥ ಸಂದರ್ಭದಲ್ಲಿ ಈ ಹುಡುಗ ಅವನು ಅವಳನ್ನ ಫಾಲೋ ಮಾಡ್ಕೊಂಡ್ಬಂದು, ಹಾಯ್ ನಾನೇ ನಿನಗೆ ಹಾಯ್ ಅಂತ ಕಳಿಸ್ತಾ ಇದ್ದೆ ನಿನಗೆ ರೀಲ್ಸ್ಗೆ ಎಲ್ಲ ಅಂತ ಹೇಳ್ಬಿಟ್ಟು ಪರಿಚಯ ಮಾಡ್ಕೋತಾನೆ. ಸೊ ಈ ರೀತಿಯಾಗಿ ಇನ್ಸ್ಟಾಗ್ರಾಮ್ ಪರಿಚಯ ಮೂಲಕ, ಇನ್ಸ್ಟಾಗ್ರಾಮ್ ಮೂಲಕ ಇವರ ಪರಿಚಯ ಆಗಿರ್ತಕ್ಕಂಥ.
ಯಾವ್ದು ಊರು ಸರ್?
ಸರ್, ವಿಡಿಯೋ ಮಾಡ್ಕೊಂಡೇನೋ ಬ್ಲ್ಯಾಕ್ ಮೇಲ್.
ಅದೇ ಹೇಳ್ತಾನೆ, ಈಗಾಗಲೇ ಅವರು ಅವನಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು, ನೀನು ನೆಕ್ಸ್ಟ್ ವೀಕ್ ನಮ್ಮ ಜೊತೆ ಗೋವಾಗೆ ಬರಬೇಕು, ಬರಲಿಲ್ಲ ಅಂದರೆ ಈ ವಿಡಿಯೋಗಳನ್ನ ಫೋಟೋಗಳನ್ನ
ಅಲ್ಲ, ಅದನ್ನ ಇದನ್ನ ತಗೊಂಡಿದ್ದೀರಾ ಅಂತ
ಅತ್ಯಾಚಾರ ಮಾಡುವ ವೇಳೆ ವಿಡಿಯೋ ಚಿತ್ರೀಕರಣ.
ಮೊಬೈಲ್
ನಾವು ಅವ್ರ ಫೋನನ್ನು ಸೀಸ್ ಮಾಡಿದ್ದೀವಿ. ಈಗ ನಮ್ಮ ಹತ್ರ ಸಿಕ್ಕಿರ್ತಕ್ಕಂಥ ಇಬ್ಬರು ಆರೋಪಿಗಳದ್ದು ಫೋನನ್ನು, ಅದರಲ್ಲಿ ಒಂದೆರಡು ವಿಡಿಯೋಗಳು ಈ ರೀತಿ ಇದ್ದಾವೆ, ಇದ್ರ ಜೊತೆಗೆ ಇನ್ನಷ್ಟು ಇದ್ದಾವೆ ಅಂತ ಹೇಳಿ ನೊಂದ ಬಾಲಕಿ ಹೇಳಿದ್ದಾಳೆ. ಅವರು ಅದನ್ನು ಡಿಲೀಟ್ ಮಾಡಿರೋ ಸಾಧ್ಯತೆಗಳಿರೋದ್ರಿಂದ ಅದನ್ನು ನಮ್ಮ ಸೈಬರ್ ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸ್ತಾ ಇದ್ದೀವಿ.
ಗ್ಯಾಂಗ್ ರೇಪ್ ಅಂತ ಹೇಳಿ ಪ್ರಕರಣ.
ಗ್ಯಾಂಗ್ ರೇಪೆ, ಯಾಕಂದರೆ ಒಬ್ಬಳೇ ನೊಂದ ಬಾಲಕಿಗೆ ಇಬ್ಬರು ರೇಪ್ ಮಾಡಿರೋದ್ರಿಂದ ಒಬ್ಬಕ್ಕಿಂತ ಹೆಚ್ಚು ವ್ಯಕ್ತಿ ಇನ್ವಾಲ್ವ್ ಆಗಿರೋದ್ರಿಂದ ಇದನ್ನು ಗ್ಯಾಂಗ್ ರೇಪ್ ಪ್ರಕರಣ ಅಂತ ನಾವು
ಈ ಆರೋಪಿತರು ಯಾವ
ಇಬ್ರು ಹಾರೂಗೇರಿ ಸರ್.
ಊರು ಯಾವ್ದು ಯಾವ
ಆರೋಪಿತರು ಅಭಿಷೇಕ್ ಯಲ್ಪಾರಟ್ಟಿ ಅವನು, ಯಲ್ಪಾರಟ್ಟಿ, ಆದಿಲ್ ಶಾ ಹಾರೂಗೇರಿ ಅವನು,
ಅವನು ಅದೇ
ಹಾರೂಗೇರಿ ಜಮಾದಾರ್.
ಯಾವ
ಅವ್ರ ಹೆಸರು ಹೇಳಕ್ ಬರಂಗಿಲ್ಲ, ಊರು ಹೇಳಂಗಿಲ್ಲ.
ಇನ್ನೊಬ್ಬ ಆರೋಪಿ
ಇನ್ನೊಬ್ಬ ಆರೋಪಿ ಕೌತುಕ್ ಬಾಬುಸಾ ಅಡಿಗೇರ್.
ಇನ್ಸ್ಟಾಗ್ರಾಮದಲ್ಲಿ ಪರಿಚಯ
ಅಭಿಷೇಕ್.
ಬಡಿಗೇರಿ ಯಾವ ಸರ್?
ಇಲ್ಲ, ಅವನ್ ಬಡಿಗೇರ್ ಕೆಲಸ, ಆದ್ರೆ ಅವನು ಆಕ್ಚುಲಿ SC community ಅವನು. ಅದೇ ಅದು ಸ್ವಲ್ಪ ಡಿಫರೆಂಟ್ ಆಗಿದೆ ಹೆಸರು.
ಯಾವ ಊರವ್ರು ಸರ್? ಗೌತಮ್ ಬಡಿಗೇರಿ ಯಾವ ಸರ್?
ಗೌತಮ್ ಬಡಿಗೇರ್ ಅಲಕ್ನೂರ್ನವ್ರು. ಅಲಕ್ನೂರ್.
ಮೂರು ರಾಯಬಾಗ.
ಮೂರು ರಾಯಬಾಗ್.
ಇವ್ರೇನ್ ಫ್ರೆಂಡ್ಸ್ ಅಲ್ಲ ಸರ್?
ಹಾ, ಬೇರೆ ಬರೋರಿದ್ರು ಕೂಡ ಒಬ್ರಿಗೊಬ್ರು ಪರಿಚಯ ಇರ್ತಕ್ಕಂಥ ಫ್ರೆಂಡ್ಸ್.
ವೆಹಿಕಲ್ ಇವರಿಗೆ ಸೇರಿದ್ದು.
ಅದು ಈಗ ಇನ್ನೂ ವೆಹಿಕಲ್ ಮತ್ತೆ ಮೂರನೇ ಆರೋಪಿ ನಮಗೆ ಸಿಕ್ಕಿಲ್ಲ, ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಸರ್, ಆರೋಪಿಗಳು ಮೂರು ಜನ, ಆದ್ರೆ ಗ್ಯಾಂಗ್ ರೇಪ್ ಅಲ್ಲಿ ಭಾಗವಹಿಸೋರು ಇಬ್ಬರೇ.
ಕರೆಕ್ಟು, ಗ್ಯಾಂಗ್ ರೇಪಲ್ಲಿ ಇಬ್ರು, ಒಂದನೇ ಮತ್ತೆ ಮೂರನೇ ಆರೋಪಿ. ಆದ್ರೆ ಎರಡನೇ ಆರೋಪಿ ಇನ್ನೊಬ್ಬ ನೊಂದ ಬಾಲಕಿಗೆ ರೇಪ್ ಮಾಡಿದ್ರು.
ಯಾರು?
ಆದಿಲ್, ಇವನು ಆದಿಲ್ ಶಾ.
ಅಭಿಷೇಕ.
ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಆ ಇನ್ನೊಬ್ಬ ನೊಂದ ಬಾಲಕಿಯನ್ನ ನಾವು ಸಂಪರ್ಕಿಸಲು ಪ್ರಯತ್ನ ಮಾಡ್ತಾ ಇದ್ದೀವಿ.
ಇಬ್ಬರನ್ನ ಕರ್ಕೊಂಡು ಹೋಗಿರ್ತಾರೆ ಇವ್ರು. ಇಬ್ಬರು ಬಾಲಕಿಯರನ್ನು.
ಇಬ್ರು ಹುಡುಗಿಯರು, ಮೂರು ಜನ ಹುಡುಗರು.
ಗ್ಯಾಂಗ್ ರೇಪ್ ಮಾಡಿದವರು ಅಭಿಷೇಕ ಮತ್ತು ಗೌತಮ್.
ಹೌದು.